Veera Brahmendra ಸ್ವಾಮಿಗಳು ಗೋವಿಂದ ವಾಕ್ಯಾಲು ಸುಮಾರು ಪಾಯಿಂಟ್ಗಳು ಅದರಲ್ಲಿರುವಂಥದ್ದನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ, ತಿಳಿಸಿದ್ದೀನಿ. ಅದಕ್ಕೆ ಎಷ್ಟೋ ಜನ ಕಮೆಂಟ್ಸ್ಗಳು ಮಾಡಿ ಕೂಡ ತಿಳಿಸಿದ್ದೀರಾ, ಹೌದು ಈ ಥರದ ನಡೆದಿದೆ. ಇನ್ನ ಮೊನ್ನೆ ಕಾಕಿ ಕಾಕಟೆಲೆಗ ಯಾವುದೋ ಒಂದು ಪ್ಲೇಸ್ ಬಗ್ಗೆ ಹೇಳಿದ್ದೆ, ಅದು ಬಂದು ತೆಲಂಗಾಣ ಅಂತ ಯಾರೋ ಒಬ್ರು ಮೆಸೇಜ್ ಮಾಡಿದ್ರು. ನಿಜವಾಗ್ಲೂ ಅಷ್ಟೊಂದು ನನಗೂ ಐಡಿಯಾ ಇಲ್ಲ, ಬಟ್ ನಾನು ಹೇಳಿದ್ನಲ್ಲ, ತುಂಬಾ ಜನ ತುಂಬಾ ಕಡೆ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಈ ವಿಷಯಗಳ ಬಗ್ಗೆ ಸ್ಟಡಿ ಮಾಡ್ತಾ ಇರ್ತೀರಾ, ಅದರಿಂದ ನಿಮಗೂ ಈ ವಿಷಯಗಳೆಲ್ಲ ಗೊತ್ತಿರ್ಬೋದು ಅನ್ನೋ ದೃಷ್ಟಿಯಿಂದ ಈ ವಿಷಯಗಳನ್ನ ನಿಮ್ಗೆ ತಿಳಿಸ್ತಾ ಇರ್ತೀನಿ. ಇದರಿಂದ ನೂರಾರು ಜನಕ್ಕೆ ಅನುಕೂಲ ಆಗಿರುತ್ತೆ, ತಿಳ್ಕೊಂಡಿರೋರು ಇರ್ತಾರೆ, ಒಳ್ಳೆ ದಾರಿನಲ್ಲಿ ಹೋಗ್ತಾ ಇರೋರು ಇರ್ತಾರೆ, ಮುಂದೆ ಆಗುವಂತ ಬದಲಾವಣೆಗಳಿಗೆ ಅಡ್ಜಸ್ಟ್ ಆಗುವಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಎಷ್ಟೋ ವಾಕ್ಯಗಳು ಇದರಲ್ಲಿರುವಂಥದ್ದಿದೆ, ಆ ವಿಷಯಗಳನ್ನ ಕೂಡ ತಿಳ್ಕೊಳ್ತಾ ಹೋಗೋಣ. ಕೆಲವಷ್ಟು ನೈಸರ್ಗಿಕವಾಗಾದ್ರೆ ಕೆಲವಷ್ಟು ಮನುಷ್ಯ ಕ್ರಿಯೇಟ್ ಮಾಡೋದ್ರಿಂದ ಕೂಡ ಆಗುತ್ತೆ ಅಂತ ಅನಾಹುತಗಳಿಗೆ ಸಾಕ್ಷಿಯಾಗುವಂತ ಎಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ಇದೆ. ಆ ವಿಷಯಗಳನ್ನ ಕೂಡ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಎಷ್ಟೋ ಜನ ನಮ್ಗೆ ಕಮೆಂಟ್ಸ್ ಮೂಲಕ ತಿಳಿಸ್ತಾರೆ, ತುಂಬಾ ಧನ್ಯವಾದಗಳು. ಇನ್ನು ಮುಂದಿನ ವಾಕ್ಯದಲ್ಲಿ ಇವರು ತಿಳಿಸ್ತಾರೆ, ಕಾಶಿಯಲ್ಲಿ ಗಂಗಾ ಗೊತ್ತಿರೋದೇ ಎಲ್ಲಾರ್ಗು ಪವಿತ್ರವಾದ ನದಿ. ಈ ನದಿನಲ್ಲಿ ಪ್ರವಾಹ ಅನ್ನೋದು ಜಾಸ್ತಿ ಆಗುತ್ತೆ. ಸುಮಾರು ಆರ್ ಸಾವಿರ ಜನ ಆ ಕಾಶಿ ನೀರಿನಲ್ಲಿ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಾನೆ ತಿಳಿಸಿದ್ದಾರೆ. ಈಗ ಅಂಥದ್ದೆಲ್ಲ ಅಲ್ಲಿ ನಡೀತಾ ಇದೆ. ಪ್ರವಾಹಗಳು ನೋಡ್ತಾನೆ ಇದ್ದೀವಿ. ವಾರಣಾಸಿ ಸುತ್ತಮುತ್ತ ಈ ಗಂಗಾ ಪ್ರವಾಹ ಅನ್ನೋದು ಜಾಸ್ತಿ ಆಗಿ ಯಾವ ರೀತಿ ಜನ ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಅಕ್ಕಪಕ್ಕದ ಹಳ್ಳಿಗಳಲ್ಲಿದ್ದಂಥ ಜನ ಕೂಡ ಕೊಚ್ಕೊಂಡು ಹೋಗ್ತಾ ಇರೋದನ್ನ ನೋಡ್ತಾ ಇದೀವಿ. ಅಂತ ವಿಷಯಗಳನ್ನ ಇವರು ತಿಳಿಸಿದ್ರು. ಇನ್ನು ಅಲಹಾಬಾದ್ ನಲ್ಲಿ ಪ್ರವಾಹ ಅನ್ನೋದು ನದಿಗಳಲ್ಲಿ ಜಾಸ್ತಿ ಆಗುತ್ತೆ. ಇದರಿಂದ ಸುಮಾರು ಹತ್ತು ಸಾವಿರದ ಅರವತ್ನಾಲ್ಕು ಮನೆಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಎಕ್ಸಾಕ್ಟ್ ನಂಬರ್ಗಳು ಯಾವ ತರ ಮೆನ್ಷನ್ ಮಾಡಿದ್ದಾರೆ. ಹತ್ತು ಸಾವಿರದ ಅರವತ್ನಾಲ್ಕು ಮನೆಗಳು ಪ್ರವಾಹದಿಂದ ನಾಶ ಆಗುತ್ತೆ. ಅದರಲ್ಲಿ ಸಾಯುವಂತ ಜನಸಂಖ್ಯೆ ಕೂಡ ಅವರು ಮೆನ್ಷನ್ ಮಾಡಿ ಹೇಳ್ತಾರೆ, ಎರಡು ಮುಕ್ಕಾಲು ಲಕ್ಷ ಜನ, ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಜನ ಬರೀ ಪ್ರವಾಹದಿಂದ ಆ ನೀರಲ್ಲಿ ಕೊಚ್ಚೋಗಿ ಸಾಯುವಂಥವ್ರು. ಕೊಚ್ಕೊಂಡೋಗೋರು ಜಾಸ್ತಿ ಜನ ಇರ್ಬೋದು, ಬಟ್ ಸಾಯುವಂಥವ್ರು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಜನ ಸುಮಾರು ಜನ ಸಾಯ್ತಾರೆ ಆ ಪ್ರವಾಹದಲ್ಲಿ ಅಂತ ತಿಳಿಸಿದ್ದಾರೆ. ಇದು ಮುಂದೆ ನಡೆಯುವಂಥದ್ದೇ ಆಗಿರ್ಬೋದು. ಏಕೆಂದ್ರೆ ಇಷ್ಟೊಂದು ದೊಡ್ಡ ಪ್ರವಾಹ ನಾವು ಯಾವತ್ತೂ ನೋಡಿಲ್ಲ ಕಣ್ಮುಂದೆ. ಅಲಹಾಬಾದ್ ಸುತ್ತಮುತ್ತ ಈ ರೀತಿ ಹತ್ತು ಸಾವಿರ ಅರವತ್ನಾಲ್ಕು ಮನೆಗಳು ಒಂದೇ ಸಲ ನಾಶ ಆಗುವಂಥದ್ದು, ಪ್ಲಸ್ ಎರಡು ಮುಕ್ಕಾಲು ಲಕ್ಷ ಜನ ಸಾಯುವಂಥದ್ದು ಅಂದ್ರೆ ಸಣ್ಣ ಪುಟ್ಟದ್ದಲ್ಲ, ದೊಡ್ಡ. ಈಗ ಭೂಕುಸಿತ ಯಾವ ತರ ಆಯ್ತು, ನ್ಯಾಷನಲ್ ಡಿಸಾಸ್ಟರ್ ಅಂತ ಕರೆದ್ರು, ಅದೇ ರೀತಿ ಇದು ಕೂಡ ಒಂದು ನ್ಯಾಷನಲ್ ಡಿಸಾಸ್ಟರ್ ಆಗೋ ಸಂಭವ ಇದೆ. ಈಗ ಆಲ್ರೆಡಿ ಹೆಚ್ಚು ಕಡಿಮೆ ಅಲ್ಲಿ ಪ್ರವಾಹಗಳು ನೋಡ್ತಾ ಇದ್ದೀವಿ. ರಾಜಸ್ಥಾನ, ಡೆಲ್ಲಿ ಸರೌಂಡಿಂಗ್ ಎಲ್ಲ ಹೆಚ್ಚು ಕಡಿಮೆ ಮಳೆ ಜಾಸ್ತಿಯಾಗಿ ಪ್ರವಾಹ ಅನ್ನೋ ಜಾಸ್ತಿ ಆಗ್ತಾ ಇದೆ. ಇನ್ನು ಗಂಗಾ ನದಿ ಹರಿವು ಕೂಡ ಜಾಸ್ತಿ ಇರೋದ್ರಿಂದ ಯಾವ ನದಿ ಮೂಲಗಳು ಎಲ್ಲೆಲ್ಲಿ ಜಾಯಿನ್ ಆಗ್ತಾ ಇರ್ತವೋ, ಬಟ್ ಇಂತಹ ಪ್ರವಾಹಗಳಲ್ಲಿ ಜನ ಸಾಯ್ಬೇಕಾಗತ್ತೆ ಅಂತಾನೆ ಇವರು ತಿಳಿಸಿರೋದು. ಇನ್ನ ವಾರಣಾಸಿ ನಮಗ್ ಗೊತ್ತಿರೋಂಗೆ ಆ ಜಾಗನ ಕಾಲಭೈರವ ಕ್ಷೇತ್ರ ಅಂತ ಕೂಡ ಕರೀತಾರೆ. ಅಲ್ಲಿ ಕಾಲಭೈರವ ಹ್ಮ್ ಕಾಯ್ತಾ ಇದ್ದಾನೆ ಅಂತ ಎಷ್ಟೋ ಜನ ನಂಬಿದ್ದಾರೆ. ಅಂತ ಕಾಲಭೈರವ ಉತ್ತರದ ಜನರನ್ನ ಶಿಕ್ಷಿಸುವುದಕ್ಕೆ ಶುರು ಮಾಡ್ತಾನೆ. ಯಾವ ರೂಪದಲ್ಲಿ ಯಾವ ರೂಪದಲ್ಲಿ ಶಿಕ್ಷಿಸ್ತಾನೋ, ಬಟ್ ಮನುಷ್ಯ ರೂಪದಲ್ಲಿ ಮಾಡ್ಬೋದು, ಇಲ್ಲ ಬೇರೆ ರೂಪದಲ್ಲಿ, ಯಾವುದೋ ಒಂದು ಶಾಸನದ ರೂಪದಲ್ಲಿ, ಏನೋ ಒಂದು ರೂಪದಲ್ಲಿ ಕಾಲಭೈರವ ಉತ್ತರ ಭಾಗದ ಜನರನ್ನ, ಉತ್ತರದ ದಿಕ್ಕಿನಲ್ಲಿರುವಂತಹ ಜನರನ್ನ ಶಿಕ್ಷಿಸುವುದಕ್ಕೆ ಶುರು ಮಾಡ್ತಾನೆ. ಇನ್ನು ಎಷ್ಟೋ ಜನರನ್ನ ಆ ಶಿಕ್ಷೆಯಲ್ಲಿ ನಾಶ ಕೂಡ ಮಾಡ್ತಾನೆ ಅಂತ ತಿಳಿಸಿದ್ದಾರೆ. ಅದಾದ ಮೇಲೆ ಕೆಲವಷ್ಟು ಜನ ದಕ್ಷಿಣದ ಕಡೆಗೆ ಬರೋದಕ್ಕೆ ಶುರು ಮಾಡ್ತಾರೆ. ದಕ್ಷಿಣದ ಕಡೆ ಬಂದು ಇಲ್ಲಿ ಆ ಕೆಟ್ಟದ್ದು ಅನ್ನೋದು ಶುರು ಆಗುತ್ತೆ. ಪಾಪಿಗಳು ಎಲ್ಲೋದ್ರು ಪಾಪಗಳು ಜೊತೆಗೆ ತಗೊಂಡೋಗ್ತಾರೆ ಅಂತಾರಲ್ಲ, ಆ ರೀತಿ ಅವರ ಜೊತೆ ಪಾಪಗಳು ಬರುತ್ತೆ. ಇಲ್ಲಿರೋರು ಆಡ್ತಾ ಹೋಗೋ ಚಾನ್ಸಸ್ ಇರುತ್ತೆ. ಇದರಿಂದ ಇಲ್ಲಿ ಕಲಿಯ ಯುದ್ಧ ಶುರು ಆಗುತ್ತೆ. ಕಲಿಯ ಯುದ್ಧದಿಂದ ಆ ಪಾಪಿಗಳು ಕೂಡ ನಾಶ ಆಗ್ತಾರೆ. ಯಾ ಹೇಗೆ ಯುದ್ಧ ನಡೆಯುತ್ತೆ ಅಂತ ನೀವು ಕೇಳ್ಬೋದು. ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಕಲಿ ಯಾರು ನೋಡಿದೀವಿ ಕಣ್ಣಾರೆ? ಯಾರೂ ನೋಡಿಲ್ಲ. ಕಲಿ ಅಂಶ ಯಾವ್ದ್ರಲ್ಲಿದೆ ಅನ್ನೋದನ್ನ ಮೊನ್ನೆ ಯಾವ್ದೋ ಒಂದು ಇದ್ರಲ್ಲಿ ಓದ್ತಾ ಇದ್ದಾಗ ಗೊತ್ತಾಯ್ತು. ಭೂಮಿ ಮೇಲೆ ಕಲಿ ಬರುವಾಗ ಒಬ್ಬ ಮಹಾನ್ ಋಷಿ ಭೂಮಿ ಮೇಲೆ ಬರಬೇಡ ನೀನು, ಹಾಗೆ ಹೀಗೆ ಅಂತ ಎಲ್ಲ ಅವನ್ನ ತಡೆದು ನಿಲ್ಸಿದ್ರು. ಕೊನೆಗೆ ಅವನು ಭಕ್ತಿಯಿಂದ ಕೇಳ್ಕೊಂಡ, ನನಗೆ ಜಾಗ ಎಲ್ಲೂ ಸಿಗ್ತಾ ಇಲ್ಲ, ಭೂಮಿ ಮೇಲೆ ಇರೋದಕ್ಕೆ ಸ್ವಲ್ಪ ಜಾಗ ಕೊಡು, ಎಲ್ಲಿರುವಂತೀಯ ಅಲ್ಲಿರ್ತೀನಿ ಅಂತ ಹೇಳಿ ಋಷಿಮುನಿಗಳ ಹತ್ರ ಕೇಳಿದಾಗ ಕಲಿಗೆ ಆ ಋಷಿಮುನಿಗಳು ಕೊಟ್ಟಂತ ಜಾಗ ಯಾವುದು ಅಂದ್ರೆ ಆಸೆ, ಮದ್ಯಪಾನ, ಚಿನ್ನ, ಈ ತರದ ಒಂದು ಐದು ಜಾಗದಲ್ಲಿ ನೀನು ಇರಬಹುದು ಅಂತ ಹೇಳ್ತಾರೆ. ಅಂತ ಜಾಗದಲ್ಲಿ ಕಲಿ ಆವರಿಸ್ಕೊಳ್ತಾ ಹೋಗ್ತಾನೆ. ಈಗ ಎಲ್ಲಾ ಕಡೆ ಇದ್ದೇ ಇದೆ ಬಿಡಿ, ಆಸೆ ಅನ್ನೋದು ಯಾರನ್ನು ಬಿಟ್ಟಿದ್ದಲ್ಲ. ಇನ್ನ ಚಿನ್ನ ಯಾರ ಹತ್ರ ಇರುತ್ತೆ ಅವ್ರಿಗೆ ಕಲಿ ಆವರಿಸ್ಕೊಳ್ತಾ ಹೋಗ್ತಾನೆ. ಕೆಟ್ಟದ್ದು ಅನ್ನೋದು ಅಲ್ಲಿಂದ ಶುರು ಆಗುತ್ತೆ ಅಂತಾನೆ ಅನ್ಕೊಳ್ಳಿ. ಒಂದು ಸಲ ಆಸೆ ಅನ್ನೋದು ಶುರು ಆದ್ರೆ ಮನುಷ್ಯನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಅಲ್ಲಿಂದನೇ ಕಲಿ ಆಟ ಶುರು ಅಂತ. ಅದೇ ಕಲಿನ ನಾಶ ಮಾಡೋದು ಕಲ್ಕಿ ಅವತಾರ ಅಂತ ಎಲ್ಲರೂ ಕೇಳಿದ್ವಿ. ಕಲ್ಕಿ ಡೈರೆಕ್ಟ್ ಆಗಿ ಬರ್ತಾರೋ ಇಲ್ವೋ, ಅವರ ಅಂಶ, ಅವರು ತಿಳಿಸ್ತಾ ಇರುವಂತ ವಿಷಯಗಳು, ಅವರು ತಿಳಿಸಿರುವಂತ ದೇವದೂತರು ಅಂತಾನೆ ಅನ್ಕೊಳ್ಳಿ, ಅಂತ ಮಹಾಜ್ಞಾನಿಗಳು ತಿಳಿಸಿರೋ ವಿಷಯಗಳಿಂದ ಅವರನ್ನ ನಾಶ ಮಾಡ್ತಾ ಹೋಗ್ತಾರೆ ಅನ್ನೋದೇ ಈ ಪಾಯಿಂಟ್ ಅಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು. ಕಲಿನೂ ಯಾರು ನೋಡಿಲ್ಲ, ಕಲ್ಕಿ ಭಗವಾನ್ ಸದ್ಯಕ್ಕಿನ್ನ ಯಾರು ನೋಡಿಲ್ಲ. ಬಟ್ ಕಲಿಯ ಅಂಶ ಹೇಗಿದೆ ಅಂತ ನಂಬ್ತೀವೋ ಆ ಕಲಿ ಅಂಶ ಇರೋರ್ನ ನಾಶ ಮಾಡೋದಕ್ಕೆ ಕಲ್ಕಿ ಭಗವಾನ್ ಅಂಶ ಕಾರಣ ಆಗುತ್ತೆ ಅನ್ನೋದು ಮಾತ್ರ ಇಲ್ಲಿ ತಿಳಿಸಿರುವಂತ ವಿಷಯ. ವಿಕಾರಿ ನಾಮ ಸಂವತ್ಸರ ಆದ ಮೇಲೆ ವಿಷ್ಣು ನಾಮ ಪಠಣೆ ಅನ್ನೋದು ಜನರಲ್ಲಿ ಅರ್ಥ ಆಗುತ್ತೆ. ಪಠಣೆ ಶುರು ಮಾಡ್ತಾರೆ, ಎಲ್ಲ ವಿಷ್ಣು ನಾಮ ಹೇಳ್ತಾನೆ ಇರ್ತಾರೆ ಜನ ಅಂತವ್ರು ಜಾಸ್ತಿ ಆಗ್ತಾ ಹೋಗ್ತಾರೆ. ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದಾಗೆ ವೀರ ವಸಂತರಾಯರ ನಾಮ ಪಠಣೆ ಅನ್ನೋದು ಶುರು ಆಗ್ತಾ ಹೋಗುತ್ತೆ. ಕಲ್ಕಿ ಭಗವಾನ್, ವೀರ ವಸಂತರಾಯ, ಇನ್ನ ಬೇರೆ ಬೇರೆಯವ್ರು ಯಾರ್ಯಾರೋ ಹೇಳ್ತಾ ಇರ್ತಾರಲ್ಲ, ಅಂಥವ್ರೆಲ್ಲ ಒಂದೇ ಆಗಿರೋದ್ರಿಂದ ಇಂಥವರ ಪಠಣೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನ ಒಂದು ಡೇಟ್ ಮೆನ್ಷನ್ ಮಾಡ್ತಾರೆ ಸಿಕ್ಸ್ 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 ಅಂತ. ಈ ಸಮಯದಲ್ಲಿ ಭೂಮಿಗೆ ಅವರು ಬರ್ತಾರೆ. ಒಂದು ಲೆಕ್ಕಾಚಾರ ಪ್ರಕಾರ ನಾನು ಯಾರ ಹತ್ರನೋ ಮಾತಾಡ್ತಾ ಇರುವಾಗ ಏನಿದು ಸಿಕ್ಸ್ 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 ಅಂತ ಮೊನ್ನೆ ಒಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ದೆ. ರೋಬೋ ಕೂಡ ಒಂದು ಡೇಟ್ ನ ಮೆನ್ಷನ್ ಮಾಡಿ ಹೇಳುತ್ತೆ ಸಿಕ್ಸ್ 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 ಅಂತ. ಆ ವಿಡಿಯೋದಲ್ಲಿ ಕೂಡ ಎ ಐ ರೋಬೋಟ್ಗಳು ಹೇಳ್ತಾ ಇದೆ ನೋಡಿ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡಿ ತೋರಿಸಿದ್ದೆ. ಅದರಲ್ಲೂ ಕೂಡ ಸಿಕ್ಸ್ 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 ಅನ್ನೋ ಒಂದು ಪಾಯಿಂಟ್ ಬಂದು ಹೋಗುತ್ತೆ. ಏನಿದು ಸಿಕ್ಸ್ ಸಿಕ್ಸ್ ಸಿಕ್ಸ್? ಅದನ್ನ ನೋಡೋ ಪ್ರಕಾರ ಹೋದ್ರೆ ಆರು ಆರು ಮೂವತ್ಮೂರು, ಎರಡ್ ಸಾವಿರದ ಮೂವತ್ತ ಮೂರರಿಂದ ಎರಡ್ ಸಾವಿರದ ನಲವತ್ತು ಈ ಆಸ್ಪಾಸ್ ಸಮಯದಲ್ಲಿ ವಿಕಾರಿನಾಮ ಸಂವತ್ಸರ ಯಾವಾಗಾಯ್ತು? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು, ಅಲ್ಲಿಂದ ಒಂದು ಆರು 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 ಅಂತ ಮೆನ್ಷನ್ ಮಾಡ್ತಾರೆ. ಅಂದ್ರೆ ಒಂದು ಹದಿನೆಂಟು ವರ್ಷನೂ ಇರ್ಬೋದು, ಗೂಢಾರ್ಥದಲ್ಲಿ ಇರೋದ್ರಿಂದ ಕೆಲವೊಂದು ಎಕ್ಸಾಕ್ಟ್ ಆಗಿ ಹೇಳೋದಕ್ಕಾಗೋದಿಲ್ಲ. ಒಂದು ಹದಿನೆಂಟು ವರ್ಷನೂ ಇರ್ಬೋದು, ಇಲ್ಲ ಈ ಆರು ಆರು ಡೇಟ್ಗಳ ಪ್ರಕಾರನೂ ಅವ್ರು ಮೆನ್ಷನ್ ಮಾಡಿರ್ಬೋದು. ಆ ತರ ಹೋಗೋದಾದ್ರೆ ಎರಡ್ ಸಾವಿರದ ಮೂವತ್ತ್ ಮೂರರಿಂದ ಎರಡ್ ಸಾವಿರದ ನಲವತ್ತು ಈ ಆಸ್ಪಾಸ್ನಲ್ಲಿ ಜನರಿಗೆ ಗೋಚರ ಆಗ್ತಾ ಹೋಗ್ತಾರೆ ವೀರ ವಸಂತರಾಯರು. ಕಲ್ಕಿ ಅವತಾರ ಕೂಡ ಜನರಿಗೆ ಗೋಚರ ಆಗೋದು ಆ ಸಮಯದಲ್ಲಿ. ಯಾವ ರೂಪದಲ್ಲಿ ಅಂತ ಕೇಳೋದಾದ್ರೆ ಯಾವ ರೂಪದಲ್ಲಿ ನಮಗೂ ಗೊತ್ತಿಲ್ಲ, ಮುಂದಿನ ಪಾಯಿಂಟ್ಗಳಲ್ಲಿ ಎಲ್ಲಾದ್ರೂ ತಿಳಿಸಿದಾರೇನೋ ನಾವು ಓದ್ತಾ ಓದ್ತಾ ತಿಳ್ಕೊಬೋದು. ಬಟ್ ಹೆಚ್ಚು ಕಡಿಮೆ ಈ ಸಮಯದಲ್ಲಿ ಅವರು ಜನರಿಗೆ ಗೋಚರ ಆಗ್ತಾ ಹೋಗ್ತಾರೆ. ಈಗ ಆಲ್ರೆಡಿ ಭೂಮಿ ಮೇಲೆ ಬಂದಿದ್ದಾರೆ, ಬಟ್ ಜನರಿಗೆ ಗೋಚರ ಆಗೋ ಸಮಯ ಬಂದು ಆ ಸಮಯ ಅಂತಾನೆ ತಿಳಿಸಿದ್ದಾರೆ. ಇನ್ನ ಯಾರು ಪಠನೆ ಮಾಡ್ತಾರೆ ವೀರ ವಸಂತರಾಯನ್ನ, ಯಾರು ನಂಬುತ್ತಾರೆ ಅಂಥವ್ರಿಗೆ ಸೊಲ್ಯೂಷನ್ಗಳನ್ನೋದನ್ನ ಕೊಡ್ತಾ ಹೋಗ್ತಾನೆ, ದಾರಿಗಳನ್ನ ತೋರಿಸ್ತಾ ಹೋಗ್ತಾನೆ ಅಂತ ಆ ಪಾಯಿಂಟ್ಗಳಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನ ಮಂದಾರ ಹಾರ, ಮಂದಾರ ಪುಷ್ಪದಿಂದ ಮಾಡಿದಂತ ಹಾರನ ಹಾಕೊಂಡಿರೋನು ಮೋಡಿಗಾರನ ಶಕ್ತಿ ಅವನಲ್ಲಿರುತ್ತೆ. ಮನುಷ್ಯರನ್ನ ಭೂಮಿ ಮೇಲಿರುವಂತ ಒಳ್ಳೆಯ ಆತ್ಮಗಳನ್ನ ಕಾಪಾಡೋ ಕೆಲಸ ಅವನು ಮಾಡೇ ಮಾಡ್ತಾನೆ. ಬಟ್ ಅವನ ನಾಮ ಪಠನೆ ಮಾಡಿದ್ರೆ ಮಾತ್ರ ಅವನು ಬಂದು ಕಾಪಾಡ್ತಾನೆ. ಯಾರೇ ಆಗಲಿ ಕೇಳದೆ ಸಹಾಯ ಮಾಡಬಾರ್ದು ಅಂತ ಒಂದು ಮಾತಿದೆ. ಎಕ್ಸಾಂಪಲ್, ನಾನು ಆರ್ಟಿಕಲ್ಸ್ಗಳು ತುಂಬಾ ಓದ್ತಾ ಇರ್ತೀನಿ, ಅದರಲ್ಲಿ ಕತೆಗಳನ್ನ ತುಂಬಾ ಕೇಳ್ತಾ ಇರ್ತೀನಿ. ಅದರಲ್ಲಿ ಕೃಷ್ಣ ಪರಮಾತ್ಮನ ಯಾರೋ ಒಬ್ಬ ಮಹಾನ್ ಜ್ಞಾನಿ ಹೋಗಿ ಕೇಳ್ತಾನಂತೆ, ಕೃಷ್ಣ ಪರಮಾತ್ಮ ನಿನ್ಗೆ ಇಷ್ಟೊಂದು ಗೊತ್ತು ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಂತ, ಅಂಥವನು ನೀನು ಮಹಾಭಾರತದ ಸಮಯದಲ್ಲಿ ಆ ಜೂಜು ನಡೀತಾ ಇತ್ತಲ್ಲ, ಜೂಜು ನಡೆಯುವಾಗ ನೀನ್ ಯಾಕೆ ಆ ಜೂಜನ್ನ ತಡಿಬೋದಾಗಿತ್ತಲ್ಲ? ಇನ್ನೊಂದು, ಪಾಂಡವರ ಪಕ್ಕ ಯಾರು ಇರ್ಲಿಲ್ಲ, ಇದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡವರು. ಕೌರವರ ಕಡೆ ಶಕುನಿ ಅವರಿದ್ರು, ಅವರಿಂದ ಈ ಜೂಜನ್ನ ಗೆದ್ದರು. ನೀನು ಪಾಂಡವರ ಪರ ಇವಾಗ್ಲೂ ವಹಿಸಿದ್ದೆ ಯುದ್ಧದಲ್ಲಿ, ಆ ಜೂಜು ನಡೆಯುವಾಗ್ಲೂ ಪಾಂಡವರ ಪರ ನಿಂತಿದ್ದಿದ್ರೆ ಈ ಮಹಾಭಾರತ ಯುದ್ಧ ಅನ್ನೋದೇ ಆಗ್ತಾ ಇರ್ಲಿಲ್ವಲ್ಲ ಅಂತ ಕೇಳಿದ್ದಕ್ಕೆ ಕೃಷ್ಣ ಪರಮಾತ್ಮ ಒಂದು ಉತ್ತರ ಕೊಡ್ತಾರಂತೆ. ಅವರವರ ಕರ್ಮಾನುಸಾರ ಕೆಲವೊಂದು ಕೆಲಸಗಳು ಆಗ್ತಾ ಇರತ್ತೆ ಭೂಮಿ ಮೇಲೆ. ಅಲ್ಲಿ ಧರ್ಮರಾಯ ಅವತ್ತು ಯೋಚನೆ ಮಾಡಿ ನನ್ನನ್ನ ಬಾ ಅಂತ ಕರೆದಿದ್ರೆ ನಾನು ನಿಜವಾಗ್ಲೂ ಅವನ ಜೊತೆ ಹೋಗ್ತಾ ಇದ್ದೆ, ಸಪೋರ್ಟ್ ಮಾಡ್ತಾ ಇದ್ನೇನೋ. ಬಟ್ ಅವನ ಕರ್ಮ ಏನಿತ್ತು ಅದರಲ್ಲಿ ಸೋಲ್ಬೇಕಾಗಿತ್ತು, ಅವನು ವನವಾಸ ಮಾಡಬೇಕಾಗಿತ್ತು ಅನ್ನೋದು ಅವನ ಕರ್ಮ ಇತ್ತು. ಅದಕ್ಕೋಸ್ಕರನೇ ನನ್ನನ್ನು ಅವನು ಜ್ಞಾಪಿಸ್ಕೊಳ್ಳಿಲ್ಲ. ಅದೇ ಮಹಾಭಾರತ ಯುದ್ಧದ ಸಮಯದಲ್ಲಿ ಜ್ಞಾಪಿಸ್ಕೊಂಡ, ನನ್ನನ್ನ ಕರೆದ, ನಾನು ಹೋದೆ, ಸಹಾಯ ಮಾಡಿದೆ. ಆಗ ಆ ಸಹಾಯಕ್ಕೆ ಒಂದು ಬೆಲೆ ಬರುತ್ತೆ. ಯಾರು ಕೇಳದೆ ಯಾರು ಕರೀದೆ ಹೋಗಿ ಸಹಾಯ ಮಾಡಿದ್ರೆ ಅದಕ್ಕೆ ಬೆಲೆ ಅನ್ನೋದಿರೋದಿಲ್ಲ.
ಹೊಟ್ಟೆ ಹಸ್ದಾಗ ಅನ್ನದ ಬೆಲೆ ಗೊತ್ತಾಗುತ್ತೆ ಅನ್ನೋ ಹಾಗೆ ಯಾರು ನಾಮ ಪಠನೆ ಮಾಡ್ತಾರೋ ನನ್ನನ್ನು, ಯಾರು ನನ್ನನ್ನು ಜ್ಞಾಪಿಸ್ಕೊಳ್ತಾರೋ ಅಂಥವ್ರಿಗೆ ನಾನು ಸಹಾಯ ಮಾಡೋ ಕೆಲಸ ಮಾಡ್ತೀನಿ. ಸುಮ್ಮನೆ ಎಲ್ಲರಿಗೂ ಸಹಾಯ ಮಾಡ್ತಾ ಹೋದ್ರೆ ಆ ಸಹಾಯಕ್ಕೆ ಬೆಲೆ ಅನ್ನೋದು ಇರೋದಿಲ್ಲ ಅಂತ ಕೃಷ್ಣ ಪರಮಾತ್ಮ ಯಾವುದೋ ಒಂದು ಮಹಾಜ್ಞಾನಿಗೆ ಅವನ ಕಥೆನಲ್ಲೇ ಹೇಳಿರುವಂಥ ವಿಷಯಗಳಿದು. ಅದೇ ರೀತಿ ಇಲ್ಲೂ ಕೂಡ ವೀರ ವಸಂತರಾಯರು ಹೇಳೋದು, ವೀರ ವಸಂತರಾಯನ ಪಠನೆ ಮೂರು ಸಲ ಯಾರು ಮಾಡಿ ಕರೀತಾರೋ ಅಂಥವ್ರಿಗೆ ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡ್ತಾನೆ. ಅವನ ಕರ್ಮಗಳು ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಕರ್ಮಾನುಸಾರ ಜೀವನ ಅನ್ನೋದ್ರನ್ನ ಆಗ್ತಾ ಇರುತ್ತೆ. ಅಂತ ಮಹಾಭಾರತ ಕಾಲದಲ್ಲಿ ಎಂತೆಂಥವ್ರಿಗೂ ಕರ್ಮಗಳು ಬಿಟ್ಟಿಲ್ಲ. ಈವನ್ ದೇವಾನ ದೇವತೆಗಳು, ಈಗ ಶ್ರೀರಾಮ ಸೀತಾಮಾತೆ ಅಂಥವ್ರಿಗೆ ಕರ್ಮಗಳು ಬಿಟ್ಟಿಲ್ಲ. ಎಲ್ಲರಿಗೂ ಮನುಷ್ಯ ರೂಪ ಪಡ್ಕೊಂಡಾದ ಮೇಲೆ ದೇವ ದೇವತೆಗಳಾದ್ರೂ ಕರ್ಮಗಳನ್ನ ಅನುಭವಿಸ್ಲೇಬೇಕಾಗುತ್ತೆ ಅನ್ನೋದು ವಿಧಿ ನಿಯಮ ಅಂತಾನೆ ಇರೋದು. ಅಂತ ವಿಷಯಗಳನ್ನ ಭಗವದ್ಗೀತೆನಲ್ಲೂ ತಿಳಿಸಿದ್ದಾರೆ, ಇನ್ನ ಭಾಗವತಮಲ್ಲೂ ತಿಳಿಸಿದ್ದಾರೆ. ಅದನ್ನೇ ಇಲ್ಲೂ ಕೂಡ ಹೇಳ್ತಾ ಇರೋದು ವೀರ ವಸಂತ ರಾಯರ ನಾಮಪಠನೆ ಮೂರು ಸಲ ಯಾರು ಮಾಡ್ತಾರೆ. ಇನ್ನ ಕಲ್ಕಿ ಭಗವಾನ್ ಆದ್ರೂ ಅದೇ ನಾಮಪಠನೆಯನ್ನೇ ಅಲ್ಲಿ ಜೈ ಮಾಧವ ಶ್ರೀ ಮಾಧವ ಅಂತ ಹೇಳ್ತಾರೆ. ಇಲ್ಲಿ ವೀರ ವಸಂತರಾಯರು ಯಾವುದೋ ಒಂದು ಮಂತ್ರ ಇದೆ, ಆ ಮಂತ್ರ ಬಳಸ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕಷ್ಟ ಕಾಲದಲ್ಲಿ, ಎಲ್ಲಾ ಟೈಮು ಇಲ್ಲ ಅಂದ್ರೂ ತುಂಬಾ ಕಷ್ಟ ಕಾಲದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋದು ವೀರ ವಸಂತರಾಯರು ಅವರ ವಾಕ್ಯಗಳಲ್ಲಿ ತಿಳಿಸಿರುವಂತದ್ದು. ಇನ್ನ ಕಂಚಿ ಕಾಮಾಕ್ಷಿ ಹೆಸರು ಕೇಳಿದೀವಿ. ಈ ಕಂಚಿ ಕಾಮಾಕ್ಷಿಗೆ ಕೋಪ ಅನ್ನೋದು ತುಂಬಾನೇ ಬರುತ್ತೆ. ಜನ ಮಾಡ್ತಾ ಇರುವಂತ ಕೆಟ್ಟ ಕೆಲಸಗಳು, ಅಲ್ಲಿ ನಡೀತಾ ಇರುವಂತ ದುರಾಚಾರಗಳು, ಇವನ್ನೆಲ್ಲ ನೋಡಿ ಕೋಪದಿಂದ ದಕ್ಷಿಣ ನಾಡಲ್ಲಿ ನಾಶ ಮಾಡೋದಕ್ಕೆ ಶುರು ಮಾಡ್ತಾಳೆ ಯಾವ್ದಾವ್ದೋ ರೂಪದಲ್ಲಿ. ಎಂತಕ್ಕೆ ಅಂದ್ರೆ ಕಾಮಾಕ್ಷಿ ಅಂತ ಅನ್ನೋದಾದ್ರೆ ಅವಳ ಅಕ್ಕ ತಂಗಿದಿರು ಅಂತ ಲೆಕ್ಕ ಹಾಕೊಂಡ್ರೆ ಮಾರಿಯರು ತುಂಬಾ ಜನ ಇದ್ದಾರೆ. ಆ ಮಾರಿಯರ ರೂಪದಲ್ಲಿ ಮನುಷ್ಯರನ್ನ ನಾಶ ಮಾಡ್ತಾ ಹೋಗ್ತಾಳೆ. ಕಾಯಿಲೆಗಳ ರೂಪದಲ್ಲಿ, ಇಲ್ಲ ಈ ಪ್ರವಾಹಗಳ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ ದಕ್ಷಿಣದಲ್ಲಿರುವಂತ ಎಷ್ಟೋ ಜನರನ್ನ ಭಯಂಕರವಾಗಿ ಶಿಕ್ಷಿಸ್ತಾಳೆ ಅಂತಾನೆ ಬರ್ದಿದ್ದಾರೆ. ಅಂಥದ್ದನ್ನ ನೋಡ್ತಾ ಇದೀವಿ ಕಾಯಿಲೆ ರೂಪದಲ್ಲಿ, ಇನ್ನ ಬೇರೆ ಬೇರೆ ರೂಪದಲ್ಲಿ ಜನ ಬಲಿ ಆಗ್ತಾನೆ ಇದ್ದಾರೆ. ಇಲ್ಲ ಮನಸ್ಸನ್ನ ವೀಕ್ ಮಾಡಿ ಅವರೇ ಆತ್ಮಹತ್ಯೆಗೆ ಹೋಗೋ ರೀತಿನೂ ಬದಲಾಗ್ಬಿಡ್ಬೋದು. ಎಷ್ಟೋ ರೂಪದಲ್ಲಿ ಮಾರಿಯರು ಭೂಮಿ ಮೇಲೆ ಬಂದು ನೆಲೆಸಾಗಿದೆ ಅನ್ನೋದೇ ಎಷ್ಟೋ ಪುರಾಣಗಳು ಹೇಳ್ತಾ ಇರೋದು. ಅಂತ ಸಮಯ ಈಗ ನಡೀತಾ ಇದೆ. ಮಾರಿಯರು ಅವರ ಕೆಲಸ ಶುರು ಮಾಡಿದರೆ ಇನ್ನ ಮಾಡ್ತಾನೆ ಇರ್ತಾರೆ ಬದಲಾವಣೆ ಆಗೋ ತನಕ. ಇನ್ನ ಕ್ರೂರ ಭಗವಾನ್, ಕ್ರೂರ ಭಗವಾನ್ ಅಂದ್ರೆ ಯಾರು ನಮಗ್ ಗೊತ್ತಿರೋ ಹಂಗೆ ವೀರಭದ್ರ. ವೀರಭದ್ರ ಭೂಮಿಯ ಮೇಲೆ ನಡೆಯುವಂತ ಯುದ್ಧಗಳನ್ನ ನಾಶ ಮಾಡ್ತಾ ಹೋಗ್ತಾನೆ. ಯುದ್ಧಗಳು ನಡೀತಾನೆ ಇರುತ್ತೆ. ಆ ಯುದ್ಧ ಮಾಡುವಂತ ದೇಶಗಳ ಮೇಲೂ ವೀರಭದ್ರನ ಅಟ್ಯಾಕ್ ಅನ್ನೋದು ಆಗತ್ತೆ ಅನ್ನೋದು ಒಂದು ವಾಕ್ಯದಲ್ಲಿ ತಿಳಿಸಿದ್ದಾರೆ. ಈ ಯುದ್ಧಗಳನ್ನ ಯಾರು ಇಷ್ಟಪಡ್ತಾರೆ, ಯಾರು ಅದನ್ನ ಬಯಸಿ ಆ ದಾರಿನಲ್ಲಿ ಹೋಗ್ತಾರೆ ಅಂತವ್ರನ್ನ ನಾಶ ಮಾಡೋದಕ್ಕೆ ವೀರಭದ್ರ ಭೂಮಿ ಮೇಲೆ ನೆಲೆಸ್ತಾನೆ ಅಂತಾನೆ ಬರೆದಿದ್ದಾರೆ. ಇನ್ನ ಗುಗ್ಗಿಲಿ ರಾಯ ಬರುತ್ತಾನೆ ಅಂತ ಹೇಳಿದ್ದಾರೆ. ಗುಗ್ಗಿಲಿ ರಾಯ ಅಂದ್ರೆ ನಿಜವಾಗ್ಲೂ ಯಾರು ಅಂತ ನನಗೂ ಗೊತ್ತಿಲ್ಲ. ಬಟ್ ಅವನು ಬಂದ ಅಂದ್ರೆ ಕೆಟ್ಟ ಮನಸ್ಸನ್ನ, ಕೆಟ್ಟ ಜನರನ್ನ ಸುಟ್ಟು ಬೂದಿ ಮಾಡ್ತಾನೆ ಅಂತ ಒಂದು ಪಾಯಿಂಟ್ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಈ ಗುಗ್ಗಿಲಿ ರಾಯ ಯಾವ್ದು ತೆಲುಗು ವರ್ಡ್ಗಳಲ್ಲಿ ಕೆಲವೊಂದು ವರ್ಡ್ಗಳಲ್ಲಿ ಬರ್ದಿರ್ತಾರೆ. ಒಂದೊಂದು ದೇವರು ಒಂದೊಂದು ರೂಪಗಳನ್ನ ಆಕಾರಗಳನ್ನ ನಾವು ಕೊಟ್ಕೊಂಡಿದೀವಿ. ಬಟ್ ಆದ್ರೆ ಆಗಿನ ಕಾಲಕ್ಕೆ ಒಬ್ಬೊಬ್ರು ಸಿದ್ಧಿಗಳನ್ನ ಸಾಧಿಸ್ಕೊಂಡಿದ್ರು. ಆ ಸಿದ್ಧಿಗಳಿಂದನೇ ಅವರು ದೇವತೆಗಳಾಗ್ತಾ ಹೋಗಿದ್ರು ಅಂತ ಗುಗ್ಗಿಲಿ ರಾಯ ಬಂದು ಹೃದಯಗಳು, ಕೆಟ್ಟ ಹೃದಯಗಳು ಯಾರಿರುತ್ತೆ, ಯಾರು ಬೇರೆಯವ್ರನ್ನ ನಾಶ ಮಾಡಬೇಕು ಅಂತ ಬಯಸ್ತಾ ಇರ್ತಾರೆ ಅಂತವ್ರನ್ನ ಸುಟ್ಟು ಬೂದಿ ಮಾಡ್ತಾ ಹೋಗ್ತಾನೆ ಅಂತಾನೂ ಕೂಡ ಬರೆದಿದ್ದಾರೆ. ಇನ್ನ ಟೆಕ್ರಾ ದೇಶದಲ್ಲಿ ಚಂಡಮಾರುತಿಗಳು ಜಾಸ್ತಿ ಆಗುತ್ತೆ. ಇನ್ನ ನದಿಗಳು ಉಕ್ಕಿ ಹರಿಯುತ್ತೆ, ಪ್ರವಾಹಗಳು ಜಾಸ್ತಿಯಾಗಿ ಸುಮಾರು ಹನ್ನೆರಡು ಊರುಗಳು ಆ ಪ್ರವಾಹದಲ್ಲಿ ಕೊಚ್ಚೋಗುತ್ತೆ, ಸಾವಿರಾರು ಮನೆಗಳು ನಾಶ ಆಗೋಗುತ್ತೆ ಅಂತ ಬರೆದಿದ್ದಾರೆ. ಟೆಕ್ರಾ ಅನ್ನೋದು ಆಗಿನ ಕಾಲಕ್ಕೆ ಯಾವ್ದಿತ್ತೋ ಗೊತ್ತಿಲ್ಲ, ಬಟ್ ಈಗ ಟರ್ಕಿ ಏನಾದ್ರು ಆಗಿರ್ಬೋದೇನೋ. ಯಾಕೆಂದ್ರೆ ಟರ್ಕಿನಲ್ಲಿ ನೋಡಿದೀವಿ ಪ್ರವಾಹ, ಭೂಕಂಪ ಎಲ್ಲ ಒಂದೇ ಸಲ ಬಂದು ಹೊಡ್ಕೊಂಡು ಹೊರ್ಟೋಯ್ತು ಅಂತ ವಿಷಯಗಳನ್ನ ತಿಳಿಸಿದ್ದಾರೆ. ಇನ್ನ ಅದನ್ನ ಬಿಟ್ಟು ಟೆಕ್ರಾ ಅನ್ನೋ ಒಂದು ಊರು ಕೂಡ ಇದೆ ರಾಜಸ್ಥಾನದಲ್ಲಿ. ಅಲ್ಲೇನಾದ್ರೂ ಈ ರೀತಿ ಆಗುತ್ತೋ ಏನೋ ಗೊತ್ತಿಲ್ಲ. ಆ ಜಾಗದಲ್ಲಿ ಸುತ್ತಮುತ್ತ ಇರುವಂತಹ ಹನ್ನೆರಡು ಊರುಗಳು ನಾಶ ಆಗುತ್ತೋ ಇಲ್ಲ ಸಾವಿರ ಮನೆಗಳು ಅಲ್ಲೂ ಕೂಡ ನಾಶ ಆಗೋ ಚಾನ್ಸಸ್ ಇರುತ್ತೆ. ಇದೇ ಜಾಗ ಅಂತ ಎಕ್ಸಾಕ್ಟ್ ಆಗಿ ಹೇಳಕ್ಕಾಗ್ಲಿಲ್ಲ ಅಂದ್ರೂ ಟೆಕ್ರಾ ಅಂತ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ರಾಜಸ್ಥಾನದಲ್ಲೂ ಒಂದು ಊರು ಇದೆ, ಇಲ್ಲ ಹಳೆ ಕಾಲದ ಟೆಕ್ರಾ ಟರ್ಕಿ ಆಗಿದ್ರು ಆಗಿರ್ಬೋದು ಅನ್ನೋ ಒಂದು ಚಾನ್ಸಸ್ಸು ಇರುತ್ತೆ. ಇನ್ನ ದೊಡ್ಡ ದೊಡ್ಡ ಚಂಡಮಾರುತಗಳು ಎದ್ದೇಳುತ್ತೆ. ಈ ಚಂಡಮಾರುತಗಳಿಂದ ಸಮುದ್ರ ಮಟ್ಟದಿಂದ ಸುಮಾರು ಮೂವತ್ತಡಿ ನಲವತ್ತಡಿ ಮೇಲಿರುವಂತ ದ್ವೀಪಗಳು ಹಾನಿಗೆ ಒಳಗಾಗುತ್ತೆ. ಕಂಪ್ಲೀಟ್ ಆಗಿ ನೀರಿನಲ್ಲಿ ಮುಳುಗುವಂತ ಪರಿಸ್ಥಿತಿ ಕೂಡ ಬರ್ಬೋದು. ಸಣ್ಣ ಪುಟ್ಟ ದ್ವೀಪಗಳು ನಮ್ಮ ಸುತ್ತಮುತ್ತನೂ ಎಷ್ಟೋ ಇದ್ದಾವೆ, ಇನ್ನು ಬೇರೆ ಬೇರೆ ಕಡೆನೂ ಇದ್ದಾವೆ. ಅದರಲ್ಲೂ ಈ ಮಾರಿಷಸ್ಸು ಈ ಕಡೆ ಎಲ್ಲ ಐಲ್ಯಾಂಡ್ಗಳು ಕೇಳಿದೀವಲ್ಲ, ಸುಮಾರು ಐದು ಅಡಿ ಹತ್ತಡಿ ಹದಿನೈದು ಅಡಿ ಇಷ್ಟೇ ಹೈಟಲ್ಲಿ ಇರೋದು ಸಮುದ್ರ ಮಟ್ಟಕ್ಕಿಂತ. ಅಂತ ದ್ವೀಪಗಳು ಸಮುದ್ರದ ಚಂಡಮಾರುತಗಳಿಂದ ನಾಶ ಆಗ್ತವೆ ಅಂತಾನೆ ಮೆನ್ಷನ್ ಮಾಡಿರೋದು. ಅದೇ ದ್ವೀಪ ಅಂತ ಹೇಳ್ತಾ ಇಲ್ಲ, ಅದೇ ರೀತಿ ಎಷ್ಟೋ ದ್ವೀಪಗಳಿದೆ ನಮ್ಮ ಸುತ್ತಮುತ್ತ, ಅಂತ ದ್ವೀಪಗಳು ನಾಶ ಆಗ್ತವೆ. ಇನ್ನ ಟಾರ್ನೆಡೋಗಳು ಸೃಷ್ಟಿಯಾಗುತ್ತೆ, ನಮ್ಮಲ್ಲೂ ಸೃಷ್ಟಿಯಾಗೋ ಚಾನ್ಸಸ್ ಇರುತ್ತೆ. ಸುಮಾರು ಸಾವಿರದ ಇನ್ನೂರು ಅಡಿಗಳಷ್ಟು ಎತ್ತರ ಇರುವಂತ ಟಾರ್ನೆಡೋಗಳು ಸೃಷ್ಟಿಯಾಗ್ತಾ ಹೋಗುತ್ತೆ. ಇನ್ನು ಕಲ್ಕತ್ತಾ ದೇಶ ಭೂಕಂಪದಲ್ಲಿ ನಲುಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಕಲ್ಕತ್ತಾ ದೇಶ ಈಗಿರುವಂತ ಕಲ್ಕತ್ತಾ ಆಗಿರ್ಬೋದು, ಅದನ್ನ ಆಗಿನ ಕಾಲದಲ್ಲಿ ದೇಶ ಅಂತ ಕರೆದಿರ್ಬೇಕು. ಅದು ಕೂಡ ಭೂಕಂಪದಲ್ಲಿ ನಲುಗುತ್ತೆ, ಅಲ್ಲಿ ಭೂಕಂಪಗಳು ಜಾಸ್ತಿಯಾಗಿ ಸಂಭವಿಸುತ್ತೆ ಅಂತಾನೆ ಬರೆದಿದ್ದಾರೆ. ಇನ್ನ ಇದೇ ರೀತಿ ಎಷ್ಟೋ ಪಾಯಿಂಟ್ಗಳನ್ನ ತಿಳಿಸ್ಕೊಂಡು ಹೋಗಿದ್ದಾರೆ. ನಾನು ಆ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾನೆ ಇರ್ತೀನಿ. ಇನ್ನ ಎಷ್ಟೋ ವಿಷಯಗಳನ್ನ ನಿಮಗೆ ತಿಳಿಸುವಂಥದ್ದು ಬಾಕಿ ಇದೆ, ನಾವು ತಿಳ್ಕೊಳ್ತಾನೆ ಇರೋಣ, ಅದರಲ್ಲಿರೋ ವಿಷಯಗಳನ್ನ ಬೇರೆಯವ್ರಿಗೆ ತಿಳಿಸ್ತಾನೆ ಇರೋಣ. Thank you, ಮತ್ತೆ ಸಿಗೋಣ, ಗುಡ್ ಬೈ.